ಕೋಣ ಆ, ನೀವು ಹೊರಗೆ ಬಂದ ಬಳಿಕ ತುಂಬಾ ಆಸೆಯಿಂದ ತೆಗೊ ತೆಗೆದುಕೊಂಡಿರುವಂಥ ಒಂದು ಪ್ರಾಜೆಕ್ಟ್ ಅಂತಾನೆ ಹೇಳಬಹುದು. ನಾವೀಗ ಹಲವಾರು ವಿಭಿನ್ನ ಸಿನಿಮಾಗಳನ್ನ ನೋಡಿದೀವಿ. ಆ, ಏನಾದ್ರು ಹೊಸ ಪ್ರಯತ್ನಗಳು ಮಾಡ್ತಾನೆ ಇರ್ತಾರೆ. ಕೋಣ ಅಂತ ಬಂದಾಗ ಯಾವ ರೀತಿ ವಿಭಿನ್ನವಾಗಿ ನಿಲ್ಲುತ್ತೆ, ಅಂಥದ್ದೇನಿದೆ? ಆ್ಯಂಡ್ ತಾರಾ ಬಳಗದ ಬಗ್ಗೆ ನಿರ್ಮಾಪಕರು ಏನು ಹೇಳ್ತಾರೆ?
<laughs> ಓಕೆ, ಮೊದಲನೇದಾಗಿ ನಮ್ಮ ಕೋಮಲ್ ಸರ್. ಕೋಮಲ್ ಸರ್ ಅವರ ಸಿನಿಮಾಗಳೇನೆ ಎಲ್ಲ ಫ್ಯಾಮಿಲಿ ಆಡಿಯನ್ಸ್ನ ಕಟ್ಟಾಕಿ ಕೂರಿಸುತ್ತೆ ಅಂತ ಹೇಳ್ಬೋದು. ಅದೇ ಲಿಸ್ಟ್ನಲ್ಲಿ ಇನ್ನೂ ರೋಮಾಂಚಕವಾಗಿ ಬರುವಂತಹ ಇನ್ನೊಂದು ಸಿನಿಮಾ ನಮ್ಮ ಕೋಣ ಆಗಿರುತ್ತೆ. ಕೋಮಲ್ ಸರ್ ಹೀರೋ ಅಂದಿದ್ದ ಕೂಡಲೇ ಒಂದಷ್ಟು ಥಾಟ್ ಇರುತ್ತೆ, ಅದರಲ್ಲಿ ಈ ಥರ ಕಾಮಿಡಿ ಇರ್ಬೋದು, ಈ ಥರ ಇವರು ಪೇರ್ ಇರ್ಬೋದು, ಈ ಥರದ್ದವರು ಜೊತೆನಲ್ಲಿ ಆ್ಯಕ್ಟ್ ಮಾಡ್ಬೋದು ಅಂತ ಒಂದು ವಿಭಿನ್ನವಾದ ಕೋಮಲ್ ಸರ್ ಪರ್ಫಾರ್ಮೆನ್ಸ್ನ ನೋಡುವಂತಹ ಅವಕಾಶದ ಜೊತೆಗೆ ನಾನು ಮತ್ತೊಮ್ಮೆ ಕೋಮಲ್ ಸರ್ ಜೊತೆ ಆ್ಯಕ್ಟ್ ಮಾಡೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ನಮ್ಮ ನಿರ್ದೇಶಕರು. ಸೊ ಅದಕ್ಕೆ ನಾನು ಚಿರಋಣಿ. ಅದಲ್ಲದೆ ಇನ್ನೊಂದಷ್ಟು ಡಿಸ್ಕಷನ್ಸ್ನಲ್ಲೇ ಭಾಳಷ್ಟು ಜನ ಬಂದು ಹೋಗ್ಬಿಟ್ಟಿದ್ದಾರೆ ನಮಗೆ. ಈಗಲೇ ಹೇಳುವಂಥ ಸಂದರ್ಭದಲ್ಲಿ ಇಲ್ಲ, ಯಾಕೆ ಅಂತಂದರೆ ನಾವಿನ್ನೇನು ಶೂಟಿಂಗ್ ಶುರು ಮಾಡಿದ್ದೀವಿ, ಮಾಡ್ತಾ ಇದ್ದೀವಿ, ಇನ್ನೊಂದಷ್ಟು ಕೆಲಸಗಳು ಕೂಡ ಪೆಂಡಿಂಗ್ ಇದೆ. ನನ್ನ ಹಾಗೂ ಕೋಮಲ್ ಸರ್ ಇಬ್ಬರನ್ನ ಬಿಟ್ಟು ನಾನು ಇನ್ಯಾರನ್ನೂ ಸದ್ಯಕ್ಕೆ ರಿವೀಲ್ ಮಾಡ್ತಾ ಇಲ್ಲ. ಆ ಸರ್ಪ್ರೈಸ್ ಫ್ಯಾಕ್ಟರ್ಗೆ ಎಲ್ಲರೂ ಒಂದು ಸ್ವಲ್ಪ ದಿವಸ ವೆಯ್ಟ್ ಮಾಡಬೇಕು.
ಕೋಣ ಆ, ನೀವು ಹೊರಗೆ ಬಂದ ಬಳಿಕ ತುಂಬಾ ಆಸೆಯಿಂದ ತೆಗೊ ತೆಗೆದುಕೊಂಡಿರುವಂಥ ಒಂದು ಪ್ರಾಜೆಕ್ಟ್ ಅಂತಾನೆ ಹೇಳಬಹುದು. ನಾವೀಗ ಹಲವಾರು ವಿಭಿನ್ನ ಸಿನಿಮಾಗಳನ್ನ ನೋಡಿದೀವಿ. ಆ, ಏನಾದ್ರು ಹೊಸ ಪ್ರಯತ್ನಗಳು ಮಾಡ್ತಾನೆ ಇರ್ತಾರೆ. ಕೋಣ ಅಂತ ಬಂದಾಗ ಯಾವ ರೀತಿ ವಿಭಿನ್ನವಾಗಿ ನಿಲ್ಲುತ್ತೆ, ಅಂಥದ್ದೇನಿದೆ? ಆ್ಯಂಡ್ ತಾರಾ ಬಳಗದ ಬಗ್ಗೆ ನಿರ್ಮಾಪಕರು ಏನು ಹೇಳ್ತಾರೆ?
<laughs> ಓಕೆ, ಮೊದಲನೇದಾಗಿ ನಮ್ಮ ಕೋಮಲ್ ಸರ್. ಕೋಮಲ್ ಸರ್ ಅವರ ಸಿನಿಮಾಗಳೇನೆ ಎಲ್ಲ ಫ್ಯಾಮಿಲಿ ಆಡಿಯನ್ಸ್ನ ಕಟ್ಟಾಕಿ ಕೂರಿಸುತ್ತೆ ಅಂತ ಹೇಳ್ಬೋದು. ಅದೇ ಲಿಸ್ಟ್ನಲ್ಲಿ ಇನ್ನೂ ರೋಮಾಂಚಕವಾಗಿ ಬರುವಂತಹ ಇನ್ನೊಂದು ಸಿನಿಮಾ ನಮ್ಮ ಕೋಣ ಆಗಿರುತ್ತೆ. ಕೋಮಲ್ ಸರ್ ಹೀರೋ ಅಂದಿದ್ದ ಕೂಡಲೇ ಒಂದಷ್ಟು ಥಾಟ್ ಇರುತ್ತೆ, ಅದರಲ್ಲಿ ಈ ಥರ ಕಾಮಿಡಿ ಇರ್ಬೋದು, ಈ ಥರ ಇವರು ಪೇರ್ ಇರ್ಬೋದು, ಈ ಥರದ್ದವರು ಜೊತೆನಲ್ಲಿ ಆ್ಯಕ್ಟ್ ಮಾಡ್ಬೋದು ಅಂತ ಒಂದು ವಿಭಿನ್ನವಾದ ಕೋಮಲ್ ಸರ್ ಪರ್ಫಾರ್ಮೆನ್ಸ್ನ ನೋಡುವಂತಹ ಅವಕಾಶದ ಜೊತೆಗೆ ನಾನು ಮತ್ತೊಮ್ಮೆ ಕೋಮಲ್ ಸರ್ ಜೊತೆ ಆ್ಯಕ್ಟ್ ಮಾಡೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ನಮ್ಮ ನಿರ್ದೇಶಕರು. ಸೊ ಅದಕ್ಕೆ ನಾನು ಚಿರಋಣಿ. ಅದಲ್ಲದೆ ಇನ್ನೊಂದಷ್ಟು ಡಿಸ್ಕಷನ್ಸ್ನಲ್ಲೇ ಭಾಳಷ್ಟು ಜನ ಬಂದು ಹೋಗ್ಬಿಟ್ಟಿದ್ದಾರೆ ನಮಗೆ. ಈಗಲೇ ಹೇಳುವಂಥ ಸಂದರ್ಭದಲ್ಲಿ ಇಲ್ಲ, ಯಾಕೆ ಅಂತಂದರೆ ನಾವಿನ್ನೇನು ಶೂಟಿಂಗ್ ಶುರು ಮಾಡಿದ್ದೀವಿ, ಮಾಡ್ತಾ ಇದ್ದೀವಿ, ಇನ್ನೊಂದಷ್ಟು ಕೆಲಸಗಳು ಕೂಡ ಪೆಂಡಿಂಗ್ ಇದೆ. ನನ್ನ ಹಾಗೂ ಕೋಮಲ್ ಸರ್ ಇಬ್ಬರನ್ನ ಬಿಟ್ಟು ನಾನು ಇನ್ಯಾರನ್ನೂ ಸದ್ಯಕ್ಕೆ ರಿವೀಲ್ ಮಾಡ್ತಾ ಇಲ್ಲ. ಆ ಸರ್ಪ್ರೈಸ್ ಫ್ಯಾಕ್ಟರ್ಗೆ ಎಲ್ಲರೂ ಒಂದು ಸ್ವಲ್ಪ ದಿವಸ ವೆಯ್ಟ್ ಮಾಡಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು.
N X T digital number ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.